ಮೂರ್ತಿ ವೀರಾಭಿವಾಸ ಪ್ರತ್ಯಜ್ಞಾನ ಸತ್ಯಂ ಸತ್ಯಂ ಪುನಃ ಸತ್ಯಂಭುಕ್ತಿ ಭುಜಂಚೆ ಯುದ್ಧಶಾಸ್ತ್ರ ಪರಮಾಸ್ತಿ ದೇಂಕೇಶವಂತರ ಇದು ಪ್ರತಿ ವರ್ಷ ಮಾಪದ ಒಂಬತ್ತನೇ ದಿನದಲ್ಲಿ ಸೂರ್ಯರಶ್ಮಿಯು ಶ್ರೀ ಶ್ರೀಕೇಶವರ ದೇವಾಲಯಕ್ಕೆ ಬಿಂಬ ಮೊದಲು ನವರಂಗ ಪ್ರವೇಶ ಮಾಡಿ ಆಮೇಲೆ ಸುಕನಾಸಿ ಮಧ್ಯ ಪ್ರವೇಶ ಮಾಡಿ ಶ್ರೀಯವರ ಪಾದವ ಸ್ಪಷ್ಟ ಮಾಡಿ ಮೋ ಮದ್ಯ ನಾಭೀತ ನಾ ಕೇಶವರ ನಾಭಿ ತನಕ ಹೋಗಿ ಮತ್ತೆ ವಾಪಸ್ ಬರೋದು ಆರು ಹತ್ತರಿಂದ ಶುರು ಆದರೆ ಆರು ಇಪ್ಪತ್ತ ಆರು ಮೂವತ್ತು ಆರು ಮೂವತ್ತೈಕಂತ ಇದು ಪ್ರತಿ ವರ್ಷ ನಡೆಯುವಂಥ ಒಂದು ಮಹಾ ಮಹಾ ಕೌತುಕ ಇದು ಪ್ರತಿ ವರ್ಷ ಮೇಷಮಾಸ ಒಂಬತ್ತನೇ ದಿನ ಈ ಕೇಶವರ ಸ್ಪರ್ಶ ಮಾಡಿ ಎಲ್ಲರೂ ಪುನೀತ್ ರಾಜಿನ ಈ ಸೌಭ ಸೌಭಾಗ್ಯ ನೋಡಿ ಖುಷಿಪಟ್ಟು ಅದರ ಆನಂದವನ್ನು ಸವಿತಾ ಕೇಶವನ ಆಶೀರ್ವಾದ ಪಡೆಯಲಿ ಅಂತ ಕೇಶವರ ಪ್ರಾರ್ಥನೆ ಮಾಡ್ತಾ ಹೇಳಿ ಕ್ಷೀರತೀರ್ಥ ಕ್ಷೀರವನ್ನು ಪ್ರತಿ ದಿನ ಆ ದಿನ ಎಲ್ಲರಿಗೂ ಸಮರ್ಪಣೆ ಮಾಡಿ ಮುಂದಕ್ಕೆ ನಂದು ತಪ್ಪು ಅಲ್ಲ ನನ್ನ ರಾತ್ರಿ ಹೇಳಿಲ್ಲ ಪಾದ ಮತ್ತು ಗರುಡದ ಮೇಲೆ ಬೀಳುತ್ತೆ ಆರು ಇಪ್ಪತ್ತೈದಕ್ಕೆ ಆನಂತರ ಪಾದದಿಂದ ಕೆಳಗೆ ಇಳಿಯುತ್ತಾ ಮುಂದೆ ಹರಿದು ನವರಂಗವನ್ನು ಪ್ರವೇಶಿಸಿ ನವರಂಗದಲ್ಲಿ ನಾಟ್ಯ ವೇದಿಕೆ ಏನಿದೆ ಅದ್ರ ಮೇಲೆ ಬಿದ್ದು ಕನ್ನಡಿ ಹಾಗೆ ಪ್ರತಿ ಮತ್ತೆ ಚೆನ್ನಕೇಶ್ವರ ಮೇಲೆ ಬೀಳುತ್ತೆ ಆನಂತರ ಬೆಳಕು ಹೊರಗೆ ಹೋಗುತ್ತೆ ಹೀಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಆರು ಗಂಟೆ ಇಪ್ಪತ್ತೈದು ನಿಮಿಷದ ತನಕ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕು ಇವತ್ತು ಸೂರ್ಯಶ್ವೀ ಪ್ರವೇಶ ಆಗಿದೆ ಇದು ಮತ್ತೆ ನಾವು ನೋಡೋದಕ್ಕೆ ಉತ್ತರಾಯಣದಲ್ಲಿ ನೋಡಬೇಕು ಅಂದರೆ ಇನ್ನೊಂದು ವರ್ಷ ಕಾಯ್ದೆ ಹೆಸರು ಡಾಕ್ಟರ್ ಶ್ರೀವತ್ಸ ಎಸ್ ಟಿ ಅಂತ ನಾಳೆ ಸಂಶೋಧನೆ ಮಾಡಿದ್ದು ಸರಿಸುಮಾರು ಸುಮಾರು ಏಪ್ರಿಲ್ ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡು ಅಂದರೆ ವೃಷಭ ಮಾಸದ ಒಂಬತ್ತನೇ ದಿನ ಪ್ರತಿ ವರ್ಷ ಸೂರ್ಯ ಸರಿಯಾಗಿ ದೇವಾಲಯದ ನೇರಕ್ಕೆ ಉತ್ತರಾಯಣದಲ್ಲಿ ಹುಟ್ಟುತ್ತೆ ಅದು ಈ ದಿನ ಸಂಭವಿಸಿದೆ ಇದು ಏಪ್ರಿಲ್ ಇಪ್ಪತ್ತೆರಡು ಹಾಗಾಗಿ ಅದು ಸಾಮಾನ್ಯ ಈ ದಿನ ಬೆಳಗ್ಗೆ ಒಂಬತ್ತು ಗಂಟೆ ಆರು ಗಂಟೆ ಒಂಬತ್ತು ನಿಮಿಷಕ್ಕೆ ಸೂರ್ಯೋದಯ ಆಗುತ್ತೆ ಆದರೆ ಕೆಲವು ಕಟ್ಟಡಗಳು ಅಡ್ಡ ಇರೋದ್ರಿಂದ ಆರು ಗಂಟೆ ಹನ್ನೆರಡು ನಿಮಿಷಕ್ಕೆ ನಮಗೆ ಸೂರ್ಯ ಕಾಣುತ್ತೆ ಬಿಂಬ ದರ್ಶನ ಆಗುತ್ತೆ ಆವಾಗ ಸೂರ್ಯ ಸ್ವಲ್ಪ ಮಂಕಾಗಿರುತ್ತೆ ಮುಂದೆ ಆರು ಗಂಟೆ ಹನ್ನೆರಡು ನಿಮಿಷದ ನಂತರ ಸೂರ್ಯ ಮೇಲೆ ಬರ್ತಾ ಪ್ರಖರವಾಗಿ ಕೆಂಪು ಬಣ್ಣದ ಸೂರ್ಯರಶ್ಮಿಗಳು ಚನ್ನಕೇಶವನ ವಿಗ್ರಹದ ಮೇಲೆ ಬೀಳುತ್ತೆ ಆರು ಇಪ್ಪತ್ತರ ತನಕ ಮೇಲೆ ಹೋಗಿ ನಂತರ ದೇವಸ್ಥಾನದ ಅಲ್ಲಿ ನೋಡ್ಬೋದು ನೀವು ಬಾಗಲಗುರು ನಡುವೆ ಒಂದು ಕೊಲೆ ಅಡ್ಡ ಇದೆ ಅದು ಐದು ನಿಮಿಷ ಕಾಲ ಅಡ್ಡಿ ಆಗುತ್ತೆ ಆನಂತರ ಮೊದಲಿನ ಗವಾಕ್ಷ ಮೇಲೆ ಕಾಣ್ತಾ ಇದೆಯಲ್ಲ ಅಲ್ಲಿ ಪ್ರಖರವಾದ ಸೂರ್ಯನ ಬೆಳಕು ಚಿನ್ನದ ಬಣ್ಣದ